ಓಂ ಶ್ರೀ ಗುರುಭ್ಯೋ ನಮಃ. ಧನಾತ್ಮಕವಾದ ಶಕ್ತಿ, money magnet ಅಂತ ಕರೆದ್ವಿ. ನಮಗೆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ಅಟ್ರಾಕ್ಷನ್ ಮಾಡೋದಕ್ಕೋಸ್ಕರ ಈ ನಮ್ಮಲ್ಲಿ ಸಿಗ್ತಕ್ಕಂಥ ಏಕೈಕವಾಗಿ money magnet ನೋಡಿ. ಇದರಲ್ಲಿ ಟೈಗರೇ ಇದೆ, ಹಾಗೆ ಪೈರೇಟ್ ಇರ್ತಕ್ಕಂಥದ್ದು ಶನಿ ಮತ್ತು ಕುಜನ ತ ಕುಜ ಮತ್ತು ಸೂರ್ಯನ ತತ್ವ, ಹಾಗೆ ಸಿಟ್ರೈನ್ ಇರ್ತಕ್ಕಂಥದ್ದು ಗುರುವಿನ ತತ್ವ ಇರ್ತಕ್ಕಂಥದ್ದು ಇರುತ್ತೆ, ಅವೆಂಚೂರ್ ಇರ್ತಕ್ಕಂಥದ್ದು ಅಂದರೆ ಬುಧನ ತತ್ವ ಇರ್ತಕ್ಕಂಥದ್ದು ಇರುತ್ತೆ, ಅದಕ್ಕೆ ಅಡೆತಡೆ ಕೊಡ್ತಕ್ಕಂಥದ್ದು ಸಹಿತವಾಗಿ ಬ್ಲ್ಯಾಕ್ ಟರ್ಮಲೈನ್ ಅಂತಕ್ಕಂಥದ್ದು ಇರುತ್ತೆ. ದೂರವನ್ನು ಶಕ್ತಿ ದೂರ ಮಾಡಲಿಕ್ಕೆ ನೋಡಿ, ಯಾರು ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಬೇಕು, ಧನ ಆಕರ್ಷಣೆ ಜಾಸ್ತಿ ಬೇಕು ಅಂತಕ್ಕಂಥವ್ರು ಖಂಡಿತವಾಗಿ ಈ ಒಂದು ಕ್ರಿಸ್ಟಲನ್ನು ಮಲ್ಟಿ ಸ್ಟೋನ್, ಮಲ್ಟಿ ಬ್ರಾಸ್ಲೈಟ್ ಅಂತ ಕರೆದ್ವಿ, ಮಲ್ಟಿ ಕ್ರಿಸ್ಟಲ್ ಬ್ರಾಸ್ಲೈಟ್ಸ್ ಇವೆಲ್ಲ ಹಾಕಿ ಮಾಡಿರ್ತಕ್ಕಂಥ ಮಣಿ ನಮ್ಮಲ್ಲಿ ಸಿಗ್ತದೆ. ಖಂಡಿತ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ನಿಮಗೆ ಬರ್ತಕ್ಕಂಥದ್ದಿರುತ್ತೆ. ನಾವು ಇದನ್ನು ಹೀಲ್ ಮಾಡಿ ನಿಮಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಕೆಳಗಿನ ನಂಬರ್ಗೆ ರಿಜಿಸ್ಟರ್ ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.